ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಮೊದಲೇದಾಗಿ ಎಲ್ರಿಗೂ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನೋಡಿರಿ, ನಮ್ಮ ಕಡೆ ನಾವು ಗೋಧಿ ಪಾಯಸ ಮಾಡ್ತೀವಿ ಮೇನ್ ಗಣೇಶಿಗೆ ಮೊದಲನೇ ದಿವಸ. ಎರಡನೇ ದಿವಸ ಕಡುಬು ಮಾಡ್ತೀವಿ, ಆಮೇಲೆ ಉಂಡೆ ಎಲ್ಲ ನೈವೇದ್ಯನ ಮಾಡ್ತೀವಿ. ನೋಡಿರಿ, ನಮ್ಮ ಮನೆಯಲ್ಲಿ ಜೋಡು ಗಣಪತಿಗಳನ್ನು ಇಡ್ತೀವಿ ನಾವು. ಮುಂಚೆ ಎಲ್ಲ ಒಂದೇ ಗಣಪತಿನ ತರ್ತಾ ಇದ್ವಿ. ನನ್ನ ಚಿಕ್ಕ ಮಗಳು ಹುಟ್ಟಿದ ಮೇಲೆ ಅವಳು ಗಣೇಶನ ತರುವಾಗ ಸ್ವಲ್ಪ ಗಣೇಶನ ತರೋ ಪ್ಲೇಸಲ್ಲಿ ಹಠ ಮಾಡ್ತಾ ಇದ್ಲಂತೆ. ನಮ್ಮ ಮನೆಯವ್ರು ಹೋಗಿದ್ರು ಅವತ್ತು. ಹಾಗಾಗಿ ದೊಡ್ಡವ್ರ ತಲೆ ಮೇಲೆ ಗಣಪತಿನ ಕೂರಿಸ್ಕೊಂಡು ಬರುವಾಗ ನನಗೂ ಒಂದು ಬೇಕೇ ಬೇಕು ಅಂತ ಅವಳು ಹಠ ಹಿಡಿದು ಅಳ್ತಾ ಇದ್ಲು. ಹಾಗಾಗಿ ಅವತ್ತಿನಿಂದ ನಾವು ಜೋಡು ಗಣಪತಿನ ತೊಗೊಂಬಂದು ಪ್ರತಿಷ್ಠಾಪನೆ ಮಾಡ್ತೀವಿ ಮನೇಲಿ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ನಮ್ಮ ಯಜಮಾನರ ಬಹುದಿನಗಳ ಕನಸಿದು. ಏನಪ್ಪ ಅಂದರೆ ಇದು ರಿಂಗು, ಎರಡು ರಿಂಗು, ಒಂದು ವೈಟು ಒಂದು ಗ್ರೀನು. ಆಮೇಲೆ ಇದೆಲ್ಲ ಇಲ್ಲಿದೆ ನೋಡಿ. ಇದು ನಮ್ಮವರ ಬಹುದಿನದ ಕನಸಾಗಿತ್ತು. ನನಗಿಂತ ಜಾಸ್ತಿ ಅವ್ರಿಗೆ ಇದನ್ನು ತೆಗಿಬೇಕು ಅನ್ನೋ ಆಸೆ ಇತ್ತು. ಬಟ್ ನಾವಿರೋ ಪರಿಸ್ಥಿತಿಲಿ ಆವಾಗ ತೆಗೆಯೋದಕ್ಕೆ ಆಗಿರಲಿಲ್ಲ ಫ್ರೆಂಡ್ಸ್. ಈಗ ಅದನ್ನು ಆ ದೇವರು ಆ ಕನಸನ್ನು ನನಸು ಮಾಡಿ ಕೊಟ್ಟಿದ್ದಾನೆ. ನಮ್ಮ ಮನೆಯವರು ನನಗೋಸ್ಕರ ಈ ವರ್ಷ 3.5 ತೊಲೆ ಇರುವಂತಹ ಒಂದು ಮಾಂಗಲ್ಯ ಸರವನ್ನು ಈ ಗಣೇಶನ ಹಬ್ಬಕ್ಕೆ ನನಗೆ ಗಿಫ್ಟಾಗಿ ಕೊಡಿಸಿದ್ದಾರೆ ಫ್ರೆಂಡ್ಸ್. ನನಗಂತೂ ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ನಾನು ಇಷ್ಟಪಟ್ಟಿರೋದನ್ನು ನಮ್ಮ ಮನೆಯವರು ನಾನು ಹೇಳೋಕ್ಕೂ ಮೊದಲೇ ಅರ್ಥ ಮಾಡ್ಕೊಂಡಿರ್ತಾರೆ. ಅದು ಒಂದು ತುಂಬ ಖುಷಿಯಾದಂಥ ವಿಚಾರ ನನಗೆ. ಬಂಗಾರನೇ ಮೇನ್ ಅಂತಲ್ಲ, ಬಟ್ ನಮ್ಮ ಆಸೆ ಕನಸುಗಳನ್ನು ಅರ್ಥ ಮಾಡಿಕೊಂಡು ಪೂರೈಸುವಂಥ ಮನಸ್ಥಿತಿ ಇರೋ ಗಂಡ ಸಿಕ್ಕಿದ್ದಾನೆ ನನಗೆ. ಅದು ನನಗೆ ಹೆಮ್ಮೆಯಾದಂಥ ವಿಚಾರ. ಅದಕ್ಕೆ ನಾವು ಗಣೇಶನ ಹತ್ರ ಇದನ್ನಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ನಮ್ಮ ಮನೆಯವ್ರ ಕೈಯಿಂದ ಇದನ್ನು ನನ್ನ ಕೊರಳಿಗೆ ಹಾಕಿಸ್ಕೋಬೇಕನ್ನೋದು ನನ್ನ ಆಸೆ ಆಗಿತ್ತು. ಹಾಗಾಗಿ ಇದು ನಿನ್ನೆನೇ ಬಂದರೂ ಕೂಡ ನಾವು ಇವತ್ತು ಗಣೇಶನ ಸ್ಥಾಪನೆ ಮಾಡಿದ ಮೇಲೇ ಪೂಜೆ ಮಾಡ್ತಾಯಿದ್ದೀವಿ ಇಲ್ಲಿ.
ಈ ರಿಂಗು ಮೊನ್ನೆ ನಾನು ತಗೊಂಡೆ ಅಂತ ಒಂದು ವಿಡಿಯೋ ಹಾಕಿದ್ನಲ್ಲ, ಅದು ವೈಟ್ ಕಲರ್ದು. ಈ ಗ್ರೀನ್ ಕಲರ್ ರಿಂಗು ಈ ಮಾಂಗಲ್ಯ ಚೈನ ಜೊತೆ ಇವತ್ತೇ ಪರ್ಚೇಸ್ ಮಾಡಿದ್ದು ಫ್ರೆಂಡ್ಸ್. ಇಷ್ಟು ಬೆಲೆ ಬಾಳುವಂಥ ವಸ್ತುನ ನಮ್ಮ ಮನೆಯವರು ನನಗೆ ಗಿಫ್ಟಾಗಿ ಕೊಟ್ಟರು ಅನ್ನೋ ಖುಷಿ ಜೊತೆಗೆ ನನಗೆ ಒಂದು ಕ್ಷಣ ಕಣ್ಣಲ್ಲಿ ನೀರು ಕೂಡ ಬಂದುಬಿಡ್ತು ಫ್ರೆಂಡ್ಸ್. ಯಾಕಂದರೆ ನಾವಿರೋ ಈಗಿನ ಪರಿಸ್ಥಿತೀಲಿ ಇದನ್ನು ನಾವು ಕಲ್ಪನೆನೂ ಕೂಡ ನಾನು ಮಾಡ್ಕೊಂಡಿರಲಿಲ್ಲ. ಆದರೆ ನಮ್ಮ ಮನೆಯವರು 2 ವರ್ಷದಿಂದನೂ ಕೂಡ ಇದನ್ನು ತೆಗಿಬೇಕು ಅಂತ ಆಸೆ ಪಟ್ಟಿದ್ದರು. ಹಾಗಾಗಿ ನನಗೊಂದು ಮಾತನ್ನು ಕೂಡ ಹೇಳಿದೆ, ಅವರು ಮಾಂಗಲ್ಯ ಚೈನ್ನ ತರುವಂಥ ನಿರ್ಧಾರನ ತಗೊಂಡಿದ್ದರು ಫ್ರೆಂಡ್ಸ್. ಆಮೇಲೇ ನನಗೆ ಗೊತ್ತಾಗಿದ್ದು. ಡಿಸೈನ್ ಮಾತ್ರ ನಾನೇ ಸೆಲೆಕ್ಟ್ ಮಾಡಿದ್ದು, ಬಟ್ ಆರ್ಡ್ರ್ ಅವರು ಆಲ್ರೆಡಿ ಕೊಟ್ಟಿದ್ದರು. ಏನು ಹೇಳಬೇಕಂತ ಅರ್ಥ ಆಗ್ತಾಯಿಲ್ಲ ನನಗೆ. ಯಾಕಂದರೆ ನಾನು ಒಂದೇ ಒಂದು ಮಾತಲ್ಲಿ ಹೇಳಬೇಕಂದ್ರೆ ಅವರನ್ನು ನನ್ನ ಗಂಡನಾಗಿ ಪಡೆಯೋದಕ್ಕೆ ತುಂಬ ಅದೃಷ್ಟ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ನಮಗೆ ಹಿಂದೆ ಹಿರಿಯರು ಮಾಡಿರುವಂತಹ ಆಸ್ತಿ ಆಗಲಿ ಮತ್ತು ಬೇರೆಯವರ ಸಪೋರ್ಟ್ ಆಗಲಿ ಯಾವುದೂ ಇಲ್ಲ. ಏನೇ ಇದ್ದರೂ ಅವರು ದುಡಿಬೇಕು, ನಮ್ಮ ಫ್ಯಾಮಿಲಿ ನಡಿಬೇಕು, ಇಷ್ಟೇ ಇರೋದು. ಅದ್ರ ಮಧ್ಯನ ಅವರು ನನ್ನ ಖುಷಿಗೋಸ್ಕರ ಏನೆಲ್ಲ ಮಾಡ್ತಾಯಿರ್ತಾರೆ ಅವಾಗವಾಗ. ನಮ್ಮ ಮನೆಯಲ್ಲಿ ಹೆಚ್ಚಾನು ಹೆಚ್ಚು ಹೇಳಬೇಕು, ಇರೋ ವಿಷಯನ ಹೇಳಬೇಕಂದ್ರೆ ನಮ್ಮ ಮನೆಯಲ್ಲಿ ಎಲ್ಲರಿಗಿಂತ ಹೆಚ್ಚಿನ ಖರ್ಚು ನನ್ನದೇ ಫ್ರೆಂಡ್ಸ್. ಯಾಕಂದರೆ ಎಲ್ಲ ವಿಷಯದಲ್ಲೂ ಕೂಡ ನಮ್ಮ ಮನೆಯಲ್ಲಿ ನನಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಆದರೆ ಅದನ್ನು ನಾನು ಕೆಲವೊಂದು ಸಾರಿ ಅರ್ಥ ಮಾಡ್ಕೊಂಡಿರಲ್ಲ, ಅದು ನಾನು ಒಪ್ಕೋತೀನಿ. ಅದನ್ನು ನಿಜ ಹೇಳಬೇಕಂದ್ರೆ ನನಗೆ ಅಳು ಬರ್ತಾ ಇದೆ ವಾಯ್ಸ್ ಕೊಡೋಕ್ಕೆ. ಇದೊಂದೇ ವಿಷಯ ಅಂತ ಅಲ್ಲ ಫ್ರೆಂಡ್ಸ್, ಎಲ್ಲೇ ಹೊರಗಡೆ ಹೋಗಲಿ, ಯಾವುದೇ ಒಂದು ಬಟ್ಟೆ ಮಾಲ್ಗೆ ಹೋಗಲಿ, ಎಲ್ಲಾದರೂ ಹೋಗಲಿ, ನಾವು ನನ್ನ ಮಕ್ಕಳಿಗೆ ಮತ್ತು ಅವ್ರಿಗೆ ಬಟ್ಟೆ ತೆಗಿತಾರೋ ಇಲ್ಲೋ ಗೊತ್ತಿಲ್ಲ, ನಂಗೆ ಮಾತ್ರ ಬಟ್ಟೆ ಅಂಗಡಿಗೆ ಹೋಗಿ ಹೊರಗೆ ಬಂದರೆ ನನಗೊಂದು ಜೊತೆ ಬಟ್ಟೆ ತರದೆ ಅವರು ಹೊರಗಡೆ ಬರೋಲ್ಲ. ನನಗೆ ಆ ವಿಷಯದಲ್ಲಿ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ. ಕೇಳೋಕ್ಕೆ ಮುಂಚೆಯೇ ಎಲ್ಲನೂ ಅರ್ಥ ಮಾಡ್ಕೊಳ್ಳೋ ಗಂಡ ಸಿಕ್ಕಿದ್ದಾನೆ ನನಗೆ. ನಾನು ಗಣೇಶನ ಹತ್ರ ಕೇಳೋದು ಇಷ್ಟೇ, ಪ್ರತಿ ಜನ್ಮಕ್ಕೂ ನಾವಿಬ್ಬರು ಜೊತೆಯಾಗಿ ಹುಟ್ಟಬೇಕು ಅಂತ ನನ್ನ ಆಸೆ.
ಮತ್ತು ಬೇರೆಯವ್ರ ಹಾಗೆ ಅಲ್ಲಿ ಯಾಕೆ ಹೋಗ್ತೀಯಾ, ಇಲ್ಲಿ ಯಾಕೆ ಬರ್ತೀಯಾ, ಅದು ಯಾಕೆ ಮಾಡಿದೆ, ಇದು ಯಾಕೆ ಮಾಡಿದೆ, ಇದನ್ನು ಯಾವತ್ತೂ ಕೇಳಿಲ್ಲ ನಮ್ಮ ಮನೆಯವರು. ಯಾಕಂದರೆ ನನ್ನ ಮೇಲೆ ಅವ್ರಿಗೆ ಅಷ್ಟು ನಂಬಿಕೆ. ನಾನು ಏನೇ ಮಾಡ್ತೀನಿ ಅಂದರೂ ಕೂಡ ಅವರು ನನ್ನ ಬೆನ್ನ ಹಿಂದೆ ನಿಂತು ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಾನು ಆಸೆ ಪಟ್ಟಿರೋದನ್ನೆಲ್ಲವನ್ನೂ ಅವರು ಪೂರೈಸ್ತಾರೆ. ಮತ್ತು ಅವ್ರಿಗೂ ಗೊತ್ತು ನಾನು ಅವರ ಶಕ್ತಿ ಮೀರಿ ಏನನ್ನು ಇದುವರೆಗೂ ಆಸೆ ಪಟ್ಟಿಲ್ಲ, ಪಡೋದು ಇಲ್ಲ. ಇದು ಕೂಡ ಅವರ ಆಸೆನೇ ಆಗಿತ್ತು. ನೋಡಿ, ನಾನು ಹೆಚ್ಚೇನು ಹೇಳೋಕ್ಕಾಗ್ತಾ ಇಲ್ಲ ನನಗೆ. ಎಲ್ಲ ಮುಗಿಸ್ಕೊಂಡು ನಾವು ಗಣೇಶನಿಗೆ, ಮಕ್ಕಳು ಹಬ್ಬದ ಸಂಭ್ರಮದಲ್ಲಿದ್ದರು. ಅವರು ಪಟಾಕಿ ಹೊಡೆಯೋದು, ಆಮೇಲೆ ಗಣೇಶನಿಗೆ ಚೂರು ಚೂರು ಬತ್ತಿ ಹಚ್ಚೋದು, ಇದನ್ನೆಲ್ಲ ಮಾಡ್ತಾಯಿದ್ದಾರೆ ಇಲ್ಲಿ. ನಾವು ಇವತ್ತಿನ ಹಬ್ಬವನ್ನು ತುಂಬ ಖುಷಿಯಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಮನೆಯಲ್ಲಿ ಗಣೇಶನ ಹಬ್ಬನ ಹೇಗೆ ಮಾಡಿದರು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಈ ವರ್ಷದ ಗಣೇಶ ಹಬ್ಬ ತಮಗೆಲ್ಲರಿಗೂ ಶುಭವನ್ನುಂಟು ಮಾಡಲಿ. ಗಣೇಶನ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ನೋಡೋರೆಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಮಕನ ತೋರಿಸ್ಬೇಡ್ರಿ ಅವ್ರಿಗೆ.
ಚಂದ ಬೇಡ್ಕೊರ್ ಗಣಪಗ, ಬರೀ ಫ್ಯಾಷನ್ಗೆ ಅಷ್ಟೇ ಬೇಡ್ಕೋದ. ಚಂದ ವಿದ್ಯಾಬುದ್ಧಿ ಕೊಡಪ್ಪ, ಮುಂದಿನ ವರ್ಷ ನೀ ಬರೋರಿಗೆ ನಮ್ಗೆ ಸಹಾಯ ಮಾಡಪ್ಪ ಅಂತ ಕೇಳ್ಬೇಕು. ಏನು ಇಷ್ಟು ನಾನು ನೋಡ್ಕರ ಇಲ್ಲ ಮಾತ್ರ ತಗೋ. ಮತ್ತು ಹಾಗೆ ಈ ಯೂಟ್ಯೂಬ್ ಜರ್ನಿಲಿ ಕೂಡ ನಮ್ಮ ಮನೆಯವರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಕೆಲವೊಂದಿಷ್ಟು ಜನ ಇರ್ತಾರೆ ಅಲ್ಲ, ನಾನು ನೋಡಿದ್ದೀನಿ ಕೂಡ, ತಮ್ಮ ಹೆಂಡ್ತೀರು ಒಂದು ಇನ್ಸ್ಟಾದಲ್ಲಿ ಒಂದು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಕೂಡ ಭಯ ಪಡುವಂಥ ಹೆಣ್ಮಕ್ಳ ಪರಿಸ್ಥಿತಿ ಇದೆ. ನಾನು ನೋಡಿದ್ದೀನಿ ನನ್ನ ಫ್ರೆಂಡ್ ಸರ್ಕಲಲ್ಲೇ. ಅವರೆಲ್ಲರಿಗೂ ಕಂಪೇರ್ ಮಾಡಿ ನೋಡಿದರೆ ನಾನು ತುಂಬ ಲಕ್ಕಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಎಲ್ಲರ ಥರ ಕೊಂಕು ಮಾತಾಡೋದಾಗಲಿ, ಇನ್ನೊಂದು ಮತ್ತೊಂದು ಈ ಥರ ಕೆಟ್ಟ ಮಾತುಗಳನ್ನು ಆಡೋದಾಗಲಿ ನಮ್ಮ ಮನೆಯವರು ಯಾವತ್ತೂ ಮಾಡಿಲ್ಲ. ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಇನ್ನು ಮುಂದೆನೂ ಕೂಡ ಹಾಗೆ ಇರ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಹಾಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ಮುಂಚಿನ ಮೊಬೈಲ್ ಚೆನ್ನಾಗಿರಲಿಲ್ಲ ಅಂತ ನಿಮಗೂ ಗೊತ್ತಿರೋ ವಿಷಯ. ನನ್ನ ಯೂಟ್ಯೂಬ್ಗೋಸ್ಕರನೇ ನಮ್ಮ ಮನೆಯವರು 20,000 ಖರ್ಚು ಮಾಡಿ ಮತ್ತೆ ಬೇರೆ ಮೊಬೈಲ್ನ ನನಗೆ ತಂದು ಕೊಟ್ಟರು. ಈ ಎಲ್ಲ ವಿಷಯಗಳು ಕೆಲವೊಂದಿಷ್ಟು ಜನಕ್ಕೆ ಕಾಮನ್ ಅನಿಸ್ಬೋದು, ಆದರೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗಳಿಗೆ ಇದೆಲ್ಲ ದೊಡ್ಡ ವಿಷಯನೇ ಫ್ರೆಂಡ್ಸ್. ನಮ್ಮ ಫ್ಯಾಮ್ಲಿಗಂತೂ ಇದು ದೊಡ್ಡ ವಿಷಯನೇ ಅಂತ ಹೇಳ್ತೀನಿ ನಾನು. ಯಾಕಂದರೆ ನಮ್ಮದು ಮಂತ್ಲಿ 20,000 ಇನ್ಕಮ್ ಅಂತ ಇಟ್ಕೊಂಡ್ರೂ ಕೂಡ ನಮಗೆ ಇದು ತುಂಬ ಹ್ಯಾವಿ ಆಯಿತು. ಈ ಮಂತಲ್ಲಿ ನಾವು ಗೋಲ್ಡ್ಗೋಸ್ಕರ 4 ಲಕ್ಷ ಇನ್ವೆಸ್ಟ್ ಮಾಡಿದ್ವಿ. ನನಗೆ ಟೆನ್ಷನ್ ಆಗಿಬಿಟ್ಟೈತಿ. ನಮ್ಮ ಮನೆಯವರೇನು ಟೆನ್ಷನ್ ತಗೊಂಡಿಲ್ಲ, ಅದು ಹೇಗೆ ನಿಭಾಯಿಸ್ತಾರೋ ಗೊತ್ತಿಲ್ಲ, ನನಗೂ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಒಟ್ಟಿನಲ್ಲಿ ಇಷ್ಟಂತೂ ಮಾಡಿದ್ದಾರೆ. ಆ ಗಣೇಶನಿಗೆ ನಾನು ಕೊನೆಯದಾಗಿ ಕೇಳೋದು ಇದೊಂದೇ, ಅದೇನಪ್ಪ ಅಂದರೆ ನಮಗೆ ಹೆಚ್ಚಿನ ಐಶ್ವರ್ಯ ಯಾವುದು ಬೇಡ, ನಮ್ಮೆಲ್ಲರಿಗೂ ಆರೋಗ್ಯವನ್ನು ಕೊಡಲಿ ಆ ಗಣೇಶ. ಆರೋಗ್ಯ ಒಂದಿದ್ದರೆ ನಮ್ಮ ಮನೆಯವರು ಏನು ಬೇಕಾದರೂ ಸಾಧಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ಹಾಗೆ ಎಲ್ಲರಿಗೂ ಕೂಡ ಆರೋಗ್ಯವನ್ನು ಆ ಗಣೇಶ ಕರುಣಿಸಲಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ಕಾರ.